ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಇದೇ ಬರುವ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯ ತನಕ ದ್ವಾದಶ ರಾಶಿಯವರ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಇವತ್ತು ಆರನೇ ರಾಶಿಯಾದಂತಹ ಕನ್ಯಾ ರಾಶಿಯವರ ಭವಿಷ್ಯ ಹೇಗಿದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ನೀವು ಸಾಂಸಾರಿಕ ಜೀವನದಲ್ಲಿ ಕಷ್ಟ ನಷ್ಟಗಳನ್ನು ಎದುರಿಸಬೇಕಾಗಬಹುದು. ವೈವಾಹಿಕ ಜೀವನದಲ್ಲಿ ಇರುವಂಥವರಿಗೆ ಮಡದಿ ಅಥವಾ ಮಕ್ಕಳ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಾಗಬಹುದು. ಮಕ್ಕಳೊಂದಿಗೆ ವೈಮನಸ್ಯ ಉಂಟಾಗಬಹುದು. ಸ್ವಲ್ಪವೂ ಕೂಡ ಶಾರೀರಿಕ ಹಾಗೂ ಮಾನಸಿಕವಾಗಿ ನೆಮ್ಮದಿ ಸಿಗದ ಕಾರಣ ಸಾಕಪ್ಪ ಸಾಕು ಈ ಜೀವನ ಅನ್ನುವಷ್ಟು ಬೇಸರ ಎನ್ನುವಂಥದ್ದು ಕೂಡ ಆದರೆ ಆಶ್ಚರ್ಯ ಏನೂ ಇಲ್ಲ. ಆದರೆ ಎಂದಿಗೂ ಕೂಡ ಬದುಕಿನಲ್ಲಿ ಬಂದಂತಹ ಬರುವಂತಹ ಕಷ್ಟಗಳಿಗೆ ಭಯಪಡುವ ಅವಶ್ಯಕತೆ ಇಲ್ಲ. ಆರೋಗ್ಯದಲ್ಲೂ ಕೂಡ ಸಣ್ಣ ಪುಟ್ಟ ಕಿರಿಕಿರಿಗಳಿದ್ರೂ ಕೂಡ, ಎಷ್ಟೇ ಕಿರಿಕಿರಿಗಳಿದ್ರೂ ಕೂಡ ಜ್ಞಾನಕಾರಕನಾದಂತಹ ಗುರು ಮತ್ತು ಕೇತು ಆಗಾಗ ಅರಿವನ್ನು ಮೂಡಿಸಿ ಮನೋಬಲವನ್ನು ಸದೃಢಗೊಳಿಸ್ತಾರೆ. ಮತ್ತು ಭಗವಂತನಲ್ಲಿ ನಂಬಿಕೆ ಇರೋದ್ರಿಂದ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳೋದಿಲ್ಲ. ಮೇ ತಿಂಗಳಿನಲ್ಲಿ ಉಂಟಾಗುವ ಗುರು ಮತ್ತು ರಾಹುವಿನ ಬದಲಾವಣೆಯಿಂದಾಗಿ ಸಾಂಸಾರಿಕ ಜೀವನದಲ್ಲಿ ಮೊದಲಿನಷ್ಟು ತೊಂದರೆ ಎನ್ನುವಂಥದ್ದು ಇರೋದಿಲ್ಲ. ಕಂಪನಿಗಳಲ್ಲಿ ಉದ್ಯೋಗ ಮಾಡುವಂಥವರಿಗೆ ಅಥವಾ ಸರ್ಕಾರಿ ಕೆಲಸ ಮಾಡುವಂಥವರಿಗೆ ಅಥವಾ ಬೇಸಾಯ ಮಾಡುವಂಥವರಿಗೆ ಅಭಿವೃದ್ಧಿ ಎನ್ನುವಂಥದ್ದು ಇರ್ತದೆ. ವಾಹನ, ಭೂಮಿ ಅಥವಾ ಅಲಂಕಾರಿಕ ವಸ್ತುಗಳನ್ನು ಖರೀದಿ ಮಾಡುವಂತಹ ಯೋಗ ಎನ್ನುವಂಥದ್ದಿದೆ. ಆರ್ಥಿಕವಾಗಿಯೂ ಅಭಿವೃದ್ಧಿ ಇದ್ದು ಅನೇಕ ಸುಧಾರಣೆಗಳನ್ನು ನೀವು ಮಾಡ್ತೀರಾ. ವೈರಿಗಳಿಂದಲೂ ಕೂಡ ಅಷ್ಟಾಗಿ ತೊಂದರೆ ಎನ್ನುವಂಥದ್ದು ಎದುರಾಗೋದಿಲ್ಲ ನಿಮಗೆ. ರಾಜಕೀಯ, ಧಾರ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ದುಡಿಯುವಂಥವರಿಗೆ ಉನ್ನತಿ ಎನ್ನುವಂಥದ್ದು ಕೂಡ ಕಾಣಬಹುದು. ಜುಲೈ ತಿಂಗಳಿಂದ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನ ತನಕ ಕಲಾಕ್ಷೇತ್ರದಲ್ಲಿ ದುಡಿಯುವಂಥವರಿಗೆ ವೃತ್ತಿಯಲ್ಲಿ ಉನ್ನತಿ ಎನ್ನುವಂಥದ್ದಿದೆ. ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಿ ಏನಾದರೂ ಅಡೆತಡೆಗಳಿದ್ದರೆ ಆ ಅಡೆತಡೆಗಳನ್ನು ನಿವಾರಿಸಿಕೊಳ್ಬಹುದು. ತಂದೆಯ ಆರೋಗ್ಯ, ಉದ್ಯೋಗ ಅಥವಾ ಸ್ಥಾನಮಾನಗಳಲ್ಲಿ ಒಳ್ಳೆಯದಿದೆ. ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದನೇ ತಾರೀಕಿನ ತನಕ ಗುರುವು ನಿಮ್ಮ ರಾಶಿಯಲ್ಲಿ ಲಾಭಸ್ಥಾನದಲ್ಲಿ ಕುಳಿತು ವಿದ್ಯಾರ್ಥಿಗಳಿಗೆ ಶಿಕ್ಷಣದ ವಿಚಾರದಲ್ಲಿ ಒಳ್ಳೆಯದನ್ನು ಮಾಡುವುದರಿಂದ ಹಿಡಿದು ಸಹೋದರರಿಂದ ಕೂಡ ಸಂತಸದ ಸುದ್ದಿ ಅನ್ನುವಂಥದ್ದನ್ನು ನೀವು ಕೇಳಬಹುದು. ಪಾಲುದಾರಿಕೆ ವ್ಯವಹಾರ ಮಾಡುವಂಥವರಿಗೆ ಕೂಡ ಅಭಿವೃದ್ಧಿ ಅನ್ನುವಂಥದ್ದನ್ನು ಕಾಣಲಿಕ್ಕೆ ಸಾಧ್ಯ ಆಗತ್ತೆ. ಆರ್ಥಿಕವಾಗಿ ಅಭಿವೃದ್ಧಿ ಇರೋದ್ರಿಂದ ನೀವು ಸಂಕಲ್ಪಿಸಿದ ಅನೇಕ ಕಾರ್ಯಗಳು ಈಡೇರ್ತವೆ. ಅವಿವಾಹಿತರಿಗೆ ವಿವಾಹದ ಭಾಗ್ಯ ಎನ್ನುವಂಥದ್ದು ಕೂಡ ಇದೆ. ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದಂತೆ ಕಲಹಗಳು ಎದುರಾಗಬಹುದು. ವಿದ್ಯಾರ್ಥಿ ಜೀವನದಲ್ಲಿರುವಂಥವರಿಗೆ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಮಾಡುವಂಥ ಯೋಗ ಇದೆ. ಮಕ್ಕಳು ಹಠಮಾರಿಗಳಾಗ್ತಾರೆ, ತಂದೆ ತಾಯಿಯ ಮಾತನ್ನ ಕೇಳಿಸೋ ಕೇಳೋದಿಲ್ಲ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ ಶನಿಯಿಂದಾಗಿ ದೈಹಿಕ, ಕೌಟುಂಬಿಕ ಮತ್ತು ಆರ್ಥಿಕ ವಿಷಯದಲ್ಲಿ ಕೆಲವು ಪೆಟ್ಟುಗಳು ಬಿದ್ದರೂ ಕೂಡ ಗುರುವು ಅದನ್ನ ಸರಿದೂಗಿಸಿಕೊಂಡು ಹೋಗೋದ್ರಿಂದ ಈ ವರ್ಷ ನಿಮಗೆ ಶುಭ ಫಲವೇ ಹೆಚ್ಚಾಗಿದೆ. ಗುರುವಿನ ಅನುಗ್ರಹಕ್ಕೋಸ್ಕರವಾಗಿ ಗುರುವಿನ ಆರಾಧನೆ ಎನ್ನುವಂಥದ್ದನ್ನು ಮಾಡಿಕೊಳ್ಳಿ, ನಿಮಗೆ ಮತ್ತಷ್ಟು ಒಳ್ಳೆಯದಾಗಲಿ. ಸ್ನೇಹಿತರೆ, ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾವು ಕೊಡುವಂಥ ಮಾಹಿತಿ ಎಲ್ಲದನ್ನು ಕೂಡ ಪಡ್ಕೊಳ್ತಾ ಬನ್ನಿ.